ಈ ವಿಡಿಯೋದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಜೀವನ ಚರಿತ್ರೆ ಮತ್ತು ಅವರ ಮಹಿಮೆಯನ್ನು ತಿಳಿಯೋಣ. ನೀವು ಕೂಡ ರಾಯರ ಭಕ್ತರಾಗಿದ್ದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಭಕ್ತರ ಪಾಲಿನ ಕಲ್ಪವೃಕ್ಷ, ಕಾಮಧೇನು, ಇಷ್ಟಾರ್ಥಗಳನ್ನು ಈಡೇರಿಸುವ ಆನಂದ ರೂಪ. ತುಂಗಭದ್ರಾ ತೀರದ ಮಂತ್ರಾಲಯದಲ್ಲಿ ಬೃಂದಾವನಸ್ಥನಾಗಿರುವ ಶ್ರೀ ಗುರುರಾಯರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೆಂದರೆ ಯಾರೂ ಅಲ್ಲ, ತ್ರೇತಾಯುಗದಲ್ಲಿ ಶ್ರೀಮನ್ ನರಸಿಂಹಸ್ವಾಮಿಯನ್ನೇ ಒಲಿಸಿಕೊಂಡಂತಹ ಪ್ರಹ್ಲಾದ ಪೂಜ್ಯರೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ನಮ್ಮ rayaru 1595ನೇ ಇಸ್ವಿಯಲ್ಲಿ ತಮಿಳುನಾಡಿನ ಭುವನಗಿರಿ ಎಂಬ ಗ್ರಾಮದಲ್ಲಿ ತಿಮ್ಮಣ್ಣ ಭಟ್ ಮತ್ತು ಗೋಪಿಕಾಂಬೆ ಎಂಬ ದಂಪತಿಗಳಿಗೆ ಎರಡನೆಯ ಸಂತಾನವಾಗಿ ಜನಿಸುತ್ತಾರೆ. ಇವರು ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹದಿಂದ ಜನಿಸುವುದರಿಂದ ಇವರನ್ನು ವೆಂಕಟಾಚಾರ್ಯ, ವೆಂಕಟ ಭಟ್ ಎಂದು ಕರೆಯುತ್ತಿದ್ದರು. ಚಿಕ್ಕ ವಯಸ್ಸಿನಲ್ಲಿಯೇ ಅತಿ ಬುದ್ಧಿವಂತರಾಗಿದ್ದಂತಹ rayaru ತಮ್ಮ ತಂದೆ ತಾಯಿಯನ್ನು ಕಳೆದುಕೊಳ್ಳುತ್ತಾರೆ. ನಂತರ ತಮಿಳುನಾಡಿನ ಮಧುರೈನ ಕಡೆ ತಮ್ಮ ಪಯಣವನ್ನು ಬೆಳೆಸುತ್ತಾರೆ. ಮಧುರೈನಲ್ಲಿ ತಮ್ಮ ಸೋದರ ಮಾವ ನರಸಿಂಹಾಚಾರ್ಯರೊಡನೆ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸುತ್ತಾರೆ. 1614ರಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಮಧುರೈಗೆ ಹಿಂತಿರುಗಿದ ನಂತರ ಇಂತಹ ಸಮಯದಲ್ಲಿ ಸರಸ್ವತಿಬಾಯಿಯರೊಡನೆ ವಿವಾಹವೂ ನಡೆಯುತ್ತದೆ. ಮದುವೆಯಾದ ನಂತರವೂ ಶ್ರೀ ವೆಂಕಣ್ಣ ಭಟ್ನವರು ತಮ್ಮ ಉನ್ನತ ಶಿಕ್ಷಣವನ್ನು ಮುಂದುವರಿಸುತ್ತಾರೆ. ಕೆಲವೇ ಕೆಲವು ವರ್ಷಗಳಲ್ಲಿ ಎಲ್ಲ ವೇದೋಪನಿಷತ್ತುಗಳನ್ನು ಕಲಿತು ತಮಗಿಂತ ಹಿರಿಯರನ್ನು, ಮಠಾಧೀಶರನ್ನು ವಾಗ್ವಾದದಲ್ಲಿ ಸೋಲಿಸುತ್ತಾರೆ. ಹೀಗೆ ಒಂದು ದಿನ ರಾಯರ ಕನಸಿನಲ್ಲಿ ದರಿದ್ರ ದೇವತೆಯು ಬಂದು ಕೆಲವು ವರ್ಷಗಳ ಕಾಲ ನಿನ್ನ ಕರ್ಮವನ್ನು ಕಳೆಯಲು ನಾನು ನಿನ್ನೊಂದಿಗೆ ಇರುತ್ತೇನೆ ಎಂದು ರಾಯರಿಗೆ ತಿಳಿಸುತ್ತಾರೆ. ಹೀಗಾಗಿ ವೆಂಕಣ್ಣ ಭಟ್ಟರವರಿಗೆ ಬಡತನವು ಶುರುವಾಗುತ್ತದೆ. ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಲಾಗದೆ ಶ್ರೀ ವೆಂಕಣ್ಣ ಭಟ್ಟರವರು ತಮ್ಮ ಧರ್ಮಪತ್ನಿ ಸರಸ್ವತಿ ಬಾಯಿಯರೊಡನೆ ಕುಂಭಕೋಣ ಮಠಕ್ಕೆ ಹೊರಡುತ್ತಾರೆ. ಹೋಗುವಂತಹ ಹಾದಿಯಲ್ಲಿ ಕೆಲ ಬ್ರಾಹ್ಮಣರು ಊಟಕ್ಕಾಗಿ ಆಹ್ವಾನಿಸುತ್ತಾರೆ. ಅಲ್ಲಿನ ಬ್ರಾಹ್ಮಣರು ರಾಯರನ್ನು ಅವಮಾನಿಸಲು ಗಂಧವನ್ನು ತೇಯುವಂತೆ ಹೇಳುತ್ತಾರೆ. ಇದರಿಂದ ಮನನೊಂದಂತಹ rayaru ಅಗ್ನಿಸುತವನ್ನು ಪಠಣೆ ಮಾಡುತ್ತಾ ಗಂಧವನ್ನು ತೇಯುತ್ತಾರೆ.
ಗಂಧವನ್ನು ಹಚ್ಚಿಕೊಂಡ ನಂತರ ಎಲ್ಲರಿಗೂ ಬೆಂಕಿ ಹಚ್ಚಿದಂತಾಗುತ್ತದೆ. ನೋವಿನಿಂದ ನರಳಾಡುತ್ತಾರೆ. ಇದನ್ನೆಲ್ಲ ಕಂಡ rayaru ಮತ್ತೆ ವರುಣ ಸೂಕ್ತವನ್ನು ಹೇಳುತ್ತಾ ಅವರ ನೋವುಗಳನ್ನು ಮಾಯ ಮಾಡುತ್ತಾರೆ. ಇದು ಒಂದು ರಾಯರ ಪವಾಡವಾಗಿದೆ. ಅಲ್ಲಿಂದ ಅವಮಾನಿಸಿದ ಬ್ರಾಹ್ಮಣರು ಅವರಿಗೆ ಕ್ಷಮೆಯನ್ನು ಕೇಳುತ್ತಾರೆ. ಅದಾದ ನಂತರ rayaru ಮತ್ತು ಸರಸ್ವತಿ ಬಾಯಿಯವರು ಕುಂಭಕೋಣ ಮಠವನ್ನು ತಲುಪುತ್ತಾರೆ. ತಮ್ಮ ಶಿಷ್ಯ ರಾಯರನ್ನು ಕಂಡು ಸುಧೀಂದ್ರ ತೀರ್ಥರು ಬಹಳ ಸಂತೋಷದಿಂದ ಅವರನ್ನು ಆಹ್ವಾನಿಸುತ್ತಾರೆ. ಹೀಗೆ ಕುಂಭಕೋಣದಲ್ಲಿ ವಿದ್ಯಾಪೀಠವನ್ನು ನಡೆಸಲು ಮುಂದಾಗುತ್ತಾರೆ. ಆಗ ಅವರ ಆರ್ಥಿಕತೆ ಸಹ ಸುಧಾರಿಸುತ್ತದೆ. ಇದಾದ ನಂತರ ಶ್ರೀರಾಯರಿಗೆ ಲಕ್ಷ್ಮೀನಾರಾಯಣಾಚಾರ್ಯ ಎಂಬ ಪುತ್ರನು ಸಹ ಜನಿಸುತ್ತಾನೆ. ಹೀಗೆ ಒಂದು ದಿನ ರಾತ್ರಿ ಸುಧೀಂದ್ರ ತೀರ್ಥರ ಕನಸಿನಲ್ಲಿ ಶ್ರೀಮನ್ ವೆಂಕಟೇಶ್ವರ ಸ್ವಾಮಿ ಬಂದು ರಾಯರಿಗೆ ದೀಕ್ಷೆಯನ್ನು ನೀಡುವಂತೆ ತಿಳಿಸುತ್ತಾರೆ. ಸುಧೀಂದ್ರ ತೀರ್ಥರು ಈ ವಿಷಯವನ್ನು ರಾಘವೇಂದ್ರ ಸ್ವಾಮಿಯವರಿಗೆ ತಿಳಿಸಿದಾಗ ಅವರು ತಮ್ಮ ಹೆಂಡತಿ ಮತ್ತು ಮಕ್ಕಳ ಜವಾಬ್ದಾರಿಯಿಂದ ಇದನ್ನು ನಿರಾಕರಿಸುತ್ತಾರೆ. ಆದರೆ ತಮ್ಮ ಸ್ವಪ್ನದಲ್ಲಿ ಬಿಡಾಪಣೆ ಸಾಕ್ಷಾತ್ ಸರಸ್ವತಿ ದೇವಿಯೇ ಬಂದು ಧನ್ಯಸತ್ವವನ್ನು ಸ್ವೀಕರಿಸುವಂತೆ ತಿಳಿಸಿದಾಗ ತಮ್ಮ ಮನಸ್ಸನ್ನು ಬದಲಾಯಿಸಿಕೊಂಡು 1621ರಲ್ಲಿ ತಂಜಾವೂರಿನಲ್ಲಿ ತಮ್ಮ ಗುರುಗಳಾದ ಸುಧೀಂದ್ರ ತೀರ್ಥರ ಸಮ್ಮುಖದಲ್ಲಿ ಸನ್ಯಾಸತ್ವವನ್ನು ಸ್ವೀಕರಿಸುತ್ತಾರೆ. ಇದರಿಂದಾಗಿ ಮನನೊಂದ ಸರಸ್ವತಿ ಬಾಯಿಯವರು ಬಾವಿಗೆ ಬಿದ್ದು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಾರೆ. ಆತ್ಮಹತ್ಯೆ ಮಹಾಪಾಪವಾದುದರಿಂದ ಸರಸ್ವತಿ ಬಾಯಿಯವರಿಗೆ ಮೋಕ್ಷ ದೊರೆಯದೆ ರಾಯರ ಮಠಕ್ಕೆ ಬರುವಂತಾಗುತ್ತದೆ. ಇದನ್ನೆಲ್ಲ ಅರಿತ ರಾಯರಿಗೆ ತಮ್ಮ ಧರ್ಮಪತ್ನಿಗೆ ಮೋಕ್ಷವನ್ನು ನೀಡುತ್ತಾರೆ. ಅದೇ ಸಮಯದಲ್ಲಿ ವೆಂಕಣ್ಣ ಭಟ್ಟರವರಿಗೆ ಸುಧೀಂದ್ರ ತೀರ್ಥರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಎಂದು ನಾಮಕರಣವನ್ನು ಮಾಡುತ್ತಾರೆ. ಅಂದಿನಿಂದ ವೆಂಕಣ್ಣ ಭಟ್ಟರು ರಾಘವೇಂದ್ರ ಸ್ವಾಮಿಗಳಾಗಿ ಪ್ರಸಿದ್ಧಿ ಪಡೆಯುತ್ತಾರೆ. ಹಾಗೆಯೇ ಇವರು ಮಂತ್ರಾಲಯದಲ್ಲಿ ಮಠವನ್ನು ಸಹ ಸ್ಥಾಪನೆ ಮಾಡುತ್ತಾರೆ. ನಂತರ 1671ರಲ್ಲಿ ವಿರೋಧಿನಾಮ ಸಂವತ್ಸರ ಶ್ರಾವಣ ಗುರುವಾರ ದಿನದಂದು ಸೂರ್ಯೋದಯಕ್ಕೂ ಮುಂಚೆ ತನ್ನ ಶಿಷ್ಯರೊಂದಿಗೆ 700 ವರ್ಷ ಜೀವಂತವಾಗಿ ಇರುವುದಾಗಿ ಹೇಳಿ ಮಂತ್ರಾಲಯದ ಬೃಂದಾವನದಲ್ಲಿ ಸಜೀವ ಸಮಾಧಿಯಾಗುತ್ತಾರೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ಶ್ರೀರಾಮ ಮತ್ತು ಪಂಚಮುಖಿ ಆಂಜನೇಯನ ಪರಮಭಕ್ತರು. ಮಧ್ವಾಚಾರ್ಯರ ಪರಂಪರೆಯಲ್ಲಿ ಧ್ರುವ ನಕ್ಷತ್ರದ ಸರಿಸಮಾನರಾದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಪುಣ್ಯಕ್ಷೇತ್ರವೇ ಮಂತ್ರಾಲಯ.
ನೀವು ಭಕ್ತಿಯಿಂದ ರಾಯರಿಗೆ ಏನನ್ನಾದರೂ ಕೇಳಿಕೊಂಡರೆ ಖಂಡಿತವಾಗಿಯೂ rayaru ನಿಮಗೆ ಅನುಗ್ರಹಿಸುತ್ತಾರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಹಾಗೂ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. Thank you.